ದಿನದ ಓದುವ ಆಂದೋಲನ ವಾರ ಹದಿನಾಲ್ಕು, ಗುಂಪು ಒಂದು, ಚಟುವಟಿಕೆ ಓದಿ ಅಭಿನಯಿಸು. ನಲಿಕಲಿ ಮಕ್ಕಳಿಂದ ಕಿರುನಾಟಕ ಒನಕೆ ಓಬವ್ವ.
ಸರ್ದಾರ ಊಟಪ್ಪ, ಸರ್ದಾರ ಊಟಪ್ಪ, ಸರ್ದಾರ ಊಟಪ್ಪ. ನೀರು ಖಾಲಿಯಾಗ್ಬಿಟ್ಟಿದೆ, ನೀರು ಖಾಲಿಯಾಗ್ಬಿಟ್ಟಿದೆ, ನೀರು ತರಬೇಕು.
ಓ, ಅಲ್ಲೊಂದು ತಿಂಡಿದೆ, ಬರ್ರೋ ಮಿಸ್ಕೊಂಡು ಹೋಗೋಣ.
ಯಾರೋ ಬಂದಿದ್ದಾರೆ, ಕೋಟೆ ಒಳಗೆ ಬಂದಿದ್ದಾರೆ, ಮಾತ್ರ ಅವರಿಗೆ.
ಬರ್ರೋ, ಅಲ್ಲೊಂದು ತಿಂಡಿದೆ, ನಿಸ್ಕೊಂಡು ಹೋಗೋಣ. ಬರ್ರೋ, ಅಲ್ಲೊಂದು ತಿಂಡಿದೆ, ನಿಸ್ಕೊಂಡು ಹೋಗೋಣ.
ಎಲ್ಲ ಊಟ ಮಾಡ್ತಿದ್ದಾರೆ.
ಒಬ್ಬವ್ವ, ಒಬ್ಬವ್ವ, ಏನಿದು ಹೆಣಗಳ ರಾಶಿ?
ಕೋಟೆ ಕೋಟೆಗೆ ಕೋಟೆಗೆ ಶತ್ರುಗಳು ನುಗ್ಗಿದ್ದಾರೆ.
ಯುದ್ಧ ಸಾರಿ.
ಯುದ್ಧ ಸಾರಿ. ಹರೇ ಹರೇ ಮಹಾದೇವ್.
ನೀವೆಲ್ಲರೂ ಇದುವರೆಗೂ ನಲಿಕಲಿ ಮಕ್ಕಳಿಂದ ಕಿರು ನಾಟಕವನ್ನ ನೋಡಿದ್ದೀರಿ. ದೇಶಕ್ಕಾಗಿ ಹೋರಾಡಿದ ಒನಕೆ ಓಬವ್ವಳ ಪಾತ್ರವನ್ನ ತುಂಬ ಚೆನ್ನಾಗಿ ಲಾವಣ್ಯ ಮಾಡಿದ್ದಾರೆ. ಯಶವಂತ್ ತಂಡ ಈ ನಾಟಕವನ್ನು ತುಂಬ ಚೆನ್ನಾಗಿ ಅಭಿನಯಿಸಿದೆ. ಎಲ್ಲ ಶಿಕ್ಷಕರ ಒಡಗೂಡಿ ಒಂದರಿಂದ ಹದಿನಾಲ್ಕನೇ ವಾರದ ಎಲ್ಲ ಓದು ಆಂದೋಲನ ಚಟುವಟಿಕೆಗಳು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಕೋಟೆಗಳ.